Hi friends, welcome back to my YouTube channel. ಇವತ್ತು ನಾನು ವೆಜಿಟೇಬಲ್ ಪಲಾವ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಮೊದಲಿಗೆ ಬನ್ನಿ, ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಹಸಿ ಬಟಾಣಿ, ಪುದೀನ, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಅಷ್ಟನ್ನು ತಗೊಂಡಿದ್ದೀನಿ. ಮತ್ತು ಟೊಮೊಟೊ ಒಂದು 3 ಟೊಮೊಟೊ ನಾನಿಲ್ಲಿ ಕುಯ್ದಿಟ್ಟಿದ್ದೀನಿ. ಮತ್ತು ಮಸಾಲೆ ರುಬ್ಬಕ್ಕೆ ಅಂತ ಹೇಳ್ಬಿಟ್ಟು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ತೊಗೊಂಡಿದ್ದೀನಿ. ಮತ್ತು ಚಕ್ಕೆ ಲವಂಗ, ಇದು ಒಗ್ಗರಣೆಗೆ ಅಂತ ಹೇಳಿ. ಮತ್ತು ತರಕಾರಿಯಲ್ಲಿ ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಸಣ್ಣ ಆಲೂಗೆಡ್ಡೆ ಸೀಸನ್ ಅಲ್ವ ಇವಾಗ, ಅದಕ್ಕೋಸ್ಕರ ಆಲೂಗೆಡ್ಡೆ ತಗೊಂಡಿದ್ದೀನಿ. ಮೀಡಿಯಮ್ ಸೈಜು ಉಂಡೆ ಉಂಡೆ ಆಲೂಗೆಡ್ಡೆ, ಮಧ್ಯದಲ್ಲಿ ಸ್ವಲ್ಪ ಸೀಳಿದ್ದೀನಿ ಅಷ್ಟೇ, ಮಸಾಲೆ ಹೋಗಲಿ ಅಂತ ಹೇಳ್ಬಿಟ್ಟು ಇಷ್ಟನ್ನು ನಾನಿಲ್ಲಿ ತಗೊಂಡಿದ್ದೀನಿ. ನೋಡ್ಬೋದು, ಇವಾಗಂದರೆ ಸೀಸನ್ ಹೊಸ ಆಲೂಗೆಡ್ಡೆ ಸಿಗುತ್ತಲ್ಲ, ಈ ಥರ ಪುಟಾಣಿ ಆಲೂಗೆಡ್ಡೆಗಳಲ್ಲಿ ಒಳ್ಳೊಳ್ಳೆ ರೆಸಿಪಿಗಳು ಮಾಡ್ಬೋದು. ಇಷ್ಟನ್ನು ತಗೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಜಾರಲ್ಲಿ ಹಾಕ್ಬಿಟ್ಟು ಈ ಮಸಾಲೆ ಏನು ರೆಡಿ ಮಾಡಿಟ್ಟಿದ್ದೀನಲ್ಲ, ಈ ಮಸಾಲೆ ಎಲ್ಲ ಜಾರ್ಗೆ ಹಾಕ್ಬಿಟ್ಟು ಇದನ್ನು ನೀಟಾಗಿ ರುಬ್ಕೊಳ್ಳೋಣ. ಮೀಡಿಯಮ್ ಅಂದರೆ ತರ್ತರಿಯಾಗಿ ಸ್ವಲ್ಪ ರುಬ್ಕೊಳ್ಳೋಣ, ಅಷ್ಟೊಂದೇನು ಪೇಸ್ಟ್ ಆಗೋ ಅವಶ್ಯಕತೆ ಇಲ್ಲ, ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಇವಾಗ ನೋಡಿ, ರುಬ್ಬಕ್ಕೆ ಇಡ್ತಾಯಿದ್ದೀನಿ ನಾನು. ರುಬ್ಬಿದ ತಕ್ಷಣ ಮೋಸ್ಟ್ಲಿ ಇದಕ್ಕೆ ಸಣ್ಣ ಜಾರ್ ಇಟ್ಕೋಬೇಕು, ಆದರೆ ನನ್ನ ಹತ್ರ ಅದು ರಿಪೇರಿ ಆಗಿಬಿಟ್ಟಿದೆ, ರಿಪೇರಿ ಮಾಡ್ಸೋಕ್ಕಾಯ್ತಾ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ನಾನು ರುಬ್ಬಿಟ್ಟಿದ್ದೀನಿ. ಮೊದಲಿಗೆ ನಾನಿಲ್ಲಿ ದೊಡ್ಡ ಪಾತ್ರೆ ತಗೊಂಡಿದ್ದೀನಿ. ದೊಡ್ಡ ಪಾತ್ರೆಗೆ ಒಂದು 2-3 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ತಾಯಿದ್ದೀನಿ ಇಲ್ಲಿ. ಯಾಕಂದರೆ ಪಲಾವ್ ಮಾಡಿದಾಗ ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅಂದಾಗ ಈ ಥರ ದೊಡ್ಡ ಪಾತ್ರೆ ಬರುತ್ತಲ್ಲ, ಇದಕ್ಕೆ ಪಲಾವ್ ಪಾತ್ರೆ ಅಂತಲೇ ಹೇಳ್ತಾರೆ. ಈ ಪಾತ್ರೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ರುಬ್ಬಿಟ್ಕೊಂಡಿದ್ದೀನಲ್ಲ ಮಸಾಲೆ, ಮೊದಲಿಗೆ ಆ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಆ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಒಂದು ಸ್ವಲ್ಪ ಜಾಸ್ತಿ ಟೈಮ್ ಏನೋ ಬೇಡ, ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಟೈಮ್ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಾನಿಲ್ಲಿ ಫ್ರೈ ಮಾಡ್ತಾಯಿದ್ದೀನಿ, ಫ್ರೈ ಆಗ್ತಾಯಿದೆ. ನೆಕ್ಸ್ಟು ನಾನು ಇಲ್ಲಿ ಏನು ತರಕಾರಿ ತಗೊಂಡಿದ್ದೀನಲ್ಲ ಅದನ್ನೆಲ್ಲ ತೊಳೆದಿಟ್ಟಿದ್ದೆ. ಈಗ ತರಕಾರಿನ ಈ ಮಸಾಲೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಸಾಲೆ ಎಲ್ಲ ಸ್ವಲ್ಪ ಅದಕ್ಕೆ ಅಂಟೋ ಥರ ಇದನ್ನು ಮಿಕ್ಸ್ ಮಾಡಬೇಕು. ನೋಡ್ತಾ ಇರ್ಬೋದು, ಸಣ್ಣ ಇದು ಬಟಾಣಿ, ಇದು ಹಸಿ ಬಟಾಣಿ ಸಣ್ಣಗಿರುತ್ತಲ್ಲ, ಅಂದರೆ ಪ್ಯೂರ್ ಹಸಿ ಬಟಾಣಿನೇ ಇದು, ಒಣಗಿಸಿರೋ ಬಟಾಣಿ ಅಲ್ಲ, ಹಸಿ ಬಟಾಣಿ. ಅದನ್ನು ಹಾಕಿ ಟೊಮೊಟೊ, ಅರಿಶಿನ ಪುಡಿ, ಚಿಲ್ಲಿ ಪೌಡರ್ ಅಷ್ಟನ್ನು ಹಾಕ್ತಾಯಿದ್ದೀನಿ. ಅಷ್ಟನ್ನು ಹಾಕಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕಷ್ಟು ಉಪ್ಪನ್ನೇ ಈಗಲೇ ಹಾಕ್ಕೊಳ್ಳಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ಹಾಕೋಬೇಕಾದ್ರೆ. ಇವಾಗ ಉಪ್ಪೆಲ್ಲ ಹಾಕಿದ ನಂತರ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಇದೇ ಸ್ವಲ್ಪ ಜಾಸ್ತಿ ಏನಿಲ್ಲ ಇದರಲ್ಲಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಬಿಟ್ಟು ಒಂದು ಕಡೆ ಇದನ್ನು ಬಿಡೋಣ. ಮತ್ತು ಇನ್ನೊಂದು ಕಡೆ ಸೈಡಲ್ಲಿ ನಾನು ಸ್ವಲ್ಪ ನೀರನ್ನು ಕಾಯೋಕೆ ಇಟ್ಟಿದ್ದೀನಿ. ಅದನ್ನು ಇಲ್ಲಿ ತೋರ್ಸೋಕ್ಕಾಗಿಲ್ಲ, ತೋರಿಸ್ತೀನಿ ಆಮೇಲೆ. ಇವಾಗ ನೋಡಿ, ಒಂಚೂರು ನೀರು ಹಾಕಿದ್ದೀನಿ. ಒಂಚೂರು ನೀರು ಹಾಕ್ಬಿಟ್ಟು ಇದಕ್ಕೆ ಪ್ಲೇಟ್ ಮುಚ್ಚಿ ಬಿಟ್ಬಿಡೋಣ. ಯಾಕಂದರೆ ಆಲೂಗೆಡ್ಡೆ ತರಕಾರಿ ಎಲ್ಲ ಬೇಯಬೇಕಲ್ವ, ಹಾಗಾಗಿ ಇದು ಸ್ವಲ್ಪ ಟೈಮ್ ಪ್ಲೇಟ್ ಮುಚ್ಚಿ ಬಿಡೋಣ, ಇದು ಬೇಯಲಿ. ಮತ್ತು ನೋಡಿ, ಇಲ್ಲಿ ಇನ್ನೊಂದು ಸೈಡಲ್ಲಿ ನೀರಿಟ್ಟಿದೆ ಅಂತ ಹೇಳಿದ್ನಲ್ಲ, ಇದು ಅಂದರೆ ಒಂದು ಗ್ಲಾಸ್ ಅಕ್ಕಿ ತಗೊಂಡ್ರೆ 2 ಗ್ಲಾಸ್ ನೀರು, 4 ಗ್ಲಾಸ್ಗೆ 8 ಗ್ಲಾಸ್ ನೀರು ಆ ಥರ. ಮತ್ತು ಇದು ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ, ಗಮ್ ಅಂತ ಸ್ಮೆಲ್ ಬರ್ತಾಯಿದೆ. ಇವಾಗ ನೆಕ್ಸ್ಟ್ ಇದಕ್ಕೆ ನಾನು ನೋಡ್ತಾಯಿದ್ದೀನಿ ಆಲೂಗೆಡ್ಡೆ ಎಲ್ಲ ಬೆಂದಿದೆಯಾ ಅಂತ ಹೇಳ್ಬಿಟ್ಟು. ಹೌದು, ಒಂದು ಮೀಡಿಯಮ್ ಹಂತಕ್ಕೆ ಬಂದಿದೆ, ಇನ್ನೊಂದು ಚೂರು ಬೇಯಬೇಕಷ್ಟೇ, ಜಾಸ್ತಿ ಏನಿಲ್ಲ. ಈ ಥರ ಪುಟಾಣಿ ಆಲೂಗೆಡ್ಡೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಮಾಡ್ಬೋದು, ತುಂಬ ಚೆನ್ನಾಗಿ ವೆರೈಟಿಯಾಗಿ ಮಾಡ್ಬೋದು. ಮತ್ತು ನಾನು ಏನಿಲ್ಲ, ಅಕ್ಕಿನ ಫಸ್ಟೇ ತೊಳೆದಿಟ್ಟಿದ್ದೆ, ಆದರೆ ಸ್ವಲ್ಪ ನೆನೆಯಲಿಕ್ಕೆ ಬಿಟ್ಟಿದ್ದೆ. ಆ ಅಕ್ಕಿನೂ ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಆ ಮಸಾಲೆ ಎಲ್ಲ ಅಕ್ಕಿಗೆ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಅಕ್ಕಿ ಹಾಕ್ಬಿಟ್ಟು ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಈ ಪಲಾವ್ ಮಾಡಬೇಕಾದ್ರೆ ಅಷ್ಟೇ, ಈ ದೊಡ್ಡ ಪಾತ್ರೆ ತೊಗೊಂಡ್ರೆ ಚೆಂದ, ಕುಕ್ಕರ್ ತಗೊಂಡ್ರೆ ಏನಾಗುತ್ತೆ, ಮಸಾಲೆ ಮೇಲಿರುತ್ತೆ, ಕೆಳಗಡೆ ಬರೀ ರೈಸ್ ಇರುತ್ತೆ. ಅದಕ್ಕೆ ಈ ಥರ ಮಾಡಬೇಕಾದ್ರೆ ಮೊದಲೇ ಒಂದು ಪಾತ್ರೆಯಲ್ಲೇ ಮಾಡಬೇಕು, ಆವಾಗಲೇ ಇದು ಚೆನ್ನಾಗಿರುತ್ತೆ. ಮತ್ತು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ನೀರನ್ನು ಹಾಕ್ತಾಯಿದ್ದೀನಿ, ಬಿಸಿ ನೀರನ್ನು. ಈ ನೀರು ಕಾದಿದೆ. ಯಾವಾಗಲೂ ಅಷ್ಟೇ ಬಿರಿಯಾನಿ ಪಲಾವ್ ಮಾಡಬೇಕಾದ್ರೆ ಫಸ್ಟು ನಾವು ಬಿಸಿನೀರನ್ನು ಕಾಯಿಸ್ಕೋಬೇಕಾಗತ್ತೆ. ಇಲ್ಲ ನೀರು ಹಾಕ್ಬಿಟ್ಟು ಅದು ಕುದಿ ಬರೋವರೆಗೂ ವೆಯ್ಟ್ ಮಾಡ್ತೀವಿ ಅಂದರೆ ತುಂಬ ಲೇಟಾಗುತ್ತೆ. ಹೇಗೂ ಗ್ಯಾಸಲ್ಲಿ 2 ಒಲೆ ಇದ್ದೇ ಇರುತ್ತಲ್ವ, ಹಾಗಾಗಿ ಒಂದು ಕಡೆ ನೀರನ್ನು ಬೇಯಿಸ್ಕೊಂಡು ಒಂದು ಕಡೆ ಒಗ್ಗರಣೆ ಹಾಕೋಬೋದು. ಅಲ್ಲಿ ಕುದಿದಿರೋ ನೀರನ್ನು ಇಲ್ಲಿ ಹಾಕಿದ್ದೀನಿ ನಾನು. ನೋಡಿ ಇಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತೇಳ್ಬಿಟ್ಟು. ಇವಾಗ ಲಾಸ್ಟಲ್ಲಿ ಈ ಸೊಪ್ಪುಗಳೆಲ್ಲ ಏನಿತ್ತಲ್ಲ ಆ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ಆ ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ನಾನು ಇವಾಗ ಪ್ಲೇಟನ್ನು ಮುಚ್ಚಿ ಬಿಡ್ತಾಯಿದ್ದೀನಿ. ಪ್ಲೇಟ್ ಮುಚ್ಚಿ ಬಿಡ್ತಾಯಿದ್ದೀನಿ, ಯಾಕಂದರೆ ಇನ್ನೊಂದು ಸ್ವಲ್ಪ ಅದು ಕುದಿ ಬರಲಿ ಅನ್ನೋ ಕಾರಣಕ್ಕೆ. ನೋಡಿ ಈಗ ಪ್ಲೇಟ್ ಮುಚ್ಚಿ ಬಿಡ್ತಾಯಿದ್ದೀನಿ. ಇವಾಗ ಮತ್ತೆ ನಾನು ಪ್ಲೇಟ್ ತೆಗೆದು ನೋಡ್ತಾಯಿದ್ದೀನಿ, ಅದು ಒಳ್ಳೆ ಕುದಿ ಬಂದಿದೆ, ಕೂತು ಕೂತು ಅಂತ ಕುದೀತಾ ಇದೆ ನೋಡಿ. ಇಲ್ಲಿ ರೈಸ್ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಅಂದರೆ ಕರೆಕ್ಟಾಗಿ ನೋಡ್ಬಿಟ್ಟು ಹಾಕ್ಕೋಬೇಕಿಲ್ಲ, ಮುದ್ದೆ ಥರ ಆಗೋಗುತ್ತೆ. ಮುದ್ದೆ ಥರ ಆದರೆ ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ. ಮೀಡಿಯಮಾಗಿ ಸಾಫ್ಟಾಗಿ ಮೆತ್ತಗಿರಬೇಕು, ಮೀಡಿಯಮಾಗಿ ನೋಡ್ಕೊಂಡು ಹಾಕ್ಕೋಬೇಕು ಯಾವುದೇ ಆದರೂ ಅಷ್ಟೇ. ನೋಡಿ ಇಲ್ಲಿ ಇನ್ನೊಂದು ಸ್ವಲ್ಪ ನೀರು ಕರಗಬೇಕಿದು, ಸ್ವಲ್ಪ ಇನ್ನೊಂದು ಚೂರು ಡ್ರೈ ಆಗಬೇಕು ಅಷ್ಟೇ. ಯಾವ ಥರ ಕಲರ್ಫುಲ್ಲಾಗಿ ಮಾಡಿದ್ದೀನಿ ನಾನು ವೆಜಿಟೇಬಲ್ ಪಲಾವ್ನ. ಏನಾದರೂ ಅಷ್ಟೇ ಮಾಡಬೇಕಾದ್ರೆ ಯಾವುದೇ ಆದರೂ ಅಷ್ಟೇ ಪ್ರೀತಿಯಿಂದ ಅಡುಗೆ ಮಾಡಬೇಕು, ಯಾವುದೇ ಆದರೂ ಚೆನ್ನಾಗಿರುತ್ತೆ. ಅಂದರೆ ನಾವು ಮಾಡಲೇಬೇಕು ಅಂತ ಮಾಡಬೇಕು. ಒಂದೊಂದು ಸರಿ ಹೆಂಗೆಂಗೋ ಮಾಡೋಕ್ಕೋದ್ರೆ ಟೇಸ್ಟ್ ಬಂದ್ಬಿಡುತ್ತೆ, ಇಂಟ್ರೆಸ್ಟ್ ಇಲ್ದಲೇ ಮಾಡಿದ್ರೆ. ಆದರೆ ಅಡುಗೆ ಮಾಡಬೇಕಾದ್ರೆ ಮಾತ್ರ ತುಂಬ ಖುಷಿ ಖುಷಿಯಾಗಿ ಅಡುಗೆ ಮಾಡಬೇಕು, ನಿಜ ಹೇಳ್ಬೇಕಂದ್ರೆ.
ನೋಡಿ, ಕೊನೆಗೆ ಫೈನಲ್ ಆಗಿ ಈ ಥರ ಆಗಿದೆ. ಆದರೆ ಇದು ಇನ್ನೂ ಸ್ವಲ್ಪ ನೀರು ಇದು ಕರಗಬೇಕು. ನಾನು ಇದನ್ನೆಲ್ಲ ಸರಿ ಮಾಡಿಬಿಟ್ಟು ಮತ್ತೆ ಇದಕ್ಕೆ ಪ್ಲೇಟ್ ಮುಚ್ಚಿ ಬಿಡ್ತಾಯಿದ್ದೀನಿ. ಏನಾದರೂ ಇದ್ರ ಮೇಲೆ ಭಾರ ಇರೋದು ಇಡಬೇಕಿತ್ತು. ನಮ್ಮ ಮನೇಲಿ ಅಷ್ಟೊಂದು ಭಾರ ಇರೋದು ಏನೂ ಇಲ್ಲ ನಿಜವಾಗ್ಲೂ ಹೇಳಬೇಕಾದ್ರೆ. ಅದಕ್ಕೋಸ್ಕರ ನಾನು ಹಾಗೆ ಬಿಟ್ಟೆ. ಒಂದು ಕುಕ್ಕರೇನೋ ಇಟ್ಟಿದ್ದೆ ಅನಿಸುತ್ತೆ, ಹೊಸ ಕುಕ್ಕರ್ ತಂದಿದ್ದಲ್ಲ ಅದೇನೋ ಇಟ್ಟೆ, ಅದೇನೋ ಅಷ್ಟೊಂದು ಭಾರ ಇರೋದಿಲ್ಲ. ಆದರೂ ನೋಡಿ ಇದಾಗಿದೆ. ದಮ್ ಕಟ್ಬಿಟ್ಟಿದ್ದೆ ಸ್ವಲ್ಪ ಟೈಮು. ನೋಡಿ ಇದಾಗಿದೆ, ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಸೂಪರ್ ರೆಸಿಪಿ ಇದು ಹೇಳಬೇಕಾದ್ರೆ. ಈ ಚಳಿಗಾಲಕ್ಕಂತೂ ಒಳ್ಳೆಯ ವೆಜಿಟೇಬಲ್ ರೆಸಿಪಿ ಇದು, ಆರಾಮಾಗಿ ಮಾಡ್ಕೋಬೋದು. ಈಗ ಪ್ಲೇಟ್ಗೆ ಹಾಕೋಣ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ಇದಕ್ಕೆ ಮೊಸರು ಗೊಜ್ಜು ಮಾಡಿದ್ದೆ. ಪಲಾವ್ಗೆ ಮೊಸರು ಗೊಜ್ಜು ಒಳ್ಳೆ ಕಾಂಬಿನೇಷನು, ಅದಕ್ಕೋಸ್ಕರ ನಾನು ಮೊಸರು ಗೊಜ್ಜನ್ನೇ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ ಪ್ಲೇಟ್ ಇದು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಇದನ್ನು ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಬೆಂದಿರೋ ಅಂಥ ಆಲೂಗೆಡ್ಡೆನ ನಾನು ಇಲ್ಲಿ ಸ್ಪೂನಲ್ಲಿ ಎತ್ತಿ ತೋರಿಸ್ತಾ ಇದ್ದೀನಿ. ಅಂದರೆ ಬೆಂದಿದೆಯಾ ಇಲ್ವಾ ಅಂತ ನಿಮಗೆ ತೋರಿಸ್ತಾ ಇರೋದು. ಅದು ಬೆಂದಿದೆ ಚೆನ್ನಾಗಿ. ಅಂದರೆ ಆ ಥರ ಉಂಡೆ ಮಾಡಾಕಿದ್ರೆ ಬೇಯಲ್ಲ ಅನ್ಕೋತಾರೆ ಕೆಲವರು, ಇಲ್ಲ ನಿಜವಾಗ್ಲೂ ಬೆಂದಿದೆ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾಯಿದ್ರೆ.